ಇತ್ತ ಬಾರ್ನಲ್ಲಿ ಕುಮಾರ್ಗೆ ಚೆನ್ನಾಗಿ ಹೆಂಡ ಕುಡಿಸಿದ ಸೌರಭ್ ಅವನಿಂದ ಸತ್ಯವನ್ನ ತಿಳಿದು ತನ್ನ ಗೆಳೆಯ ಅಕ್ಷಯ್ಗೆ ತಾನು ನಿವೇದನಾಳನ್ನ ಪ್ರೀತಿಸ್ತಿರೋದಾಗಿ ಹೇಳಿ ಅವಳ ಬಗ್ಗೆ ಕೆಲವೊಂದು ವಿಷಯಗಳನ್ನ ಕೂಡ ಹೇಳ್ತಾನೆ. ಸೌರಭ್ಗಿಂತ 7 ವರ್ಷ ದೊಡ್ಡವಳಾದ 40 ವರ್ಷದ ನಿವೇದನ ಒಬ್ಬ ವಿಧವೆ, 2 ಮಕ್ಕಳ ತಾಯಿ, ಅವಳ ಮಕ್ಕಳಿಗೂ ಈಗಾಗ್ಲೇ ಮದುವೆ ಆಗಿದೆ ಅಂತೆಲ್ಲ ತಿಳಿದ ಕೂಡ್ಲೆ ಸೌರಭ್ನ ಆಯ್ಕೆಯನ್ನ ತೀವ್ರವಾಗಿ ವಿರೋಧಿಸೋ ಅಕ್ಷಯ್ ಮಾತಿಗೆ ಸೊಪ್ಪು ಹಾಕದ ಸೌರಭ್ ತಾನು ಮದ್ವೆ ಆದ್ರೆ ಅದು ನಿವೇದನಾಳನ್ನ ಮಾತ್ರವೇ ಹೊರತು ಇಲ್ಲ ಅಂದ್ರೆ ತಾನು ಜೀವನ ಪೂರ್ತಿ ಬ್ರಹ್ಮಚಾರಿಯಾಗೆ ಇರ್ತೀನಿ ಅಂತ ಖಡಾಖಂಡಿತವಾಗಿ ಹೇಳ್ತಾನೆ ಸೌರಭ್. ಹಾಗೆ ನಿರಂಜನ್ನ ಮನೆಯಲ್ಲಿ ನಿವೇದನಾಳನ್ನ ಅಪ್ಪಿ ಅಳುವ ಸೌಜನ್ಯ, ಅಕ್ಕ ನನ್ನನ್ನ ಕ್ಷಮಿಸ್ಬಿಡಿ, ನಾನು ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ ಅಕ್ಕ, ನಾನೇನೋ ಪ್ರೀತಿ ಪ್ರೇಮ ಅನ್ಕೊಂಡೆ ಅಷ್ಟೇ, ಆದ್ರೆ ಇದು ಇಷ್ಟೆಲ್ಲ ಆಗಬಹುದು ಅನ್ನೋ ಸಣ್ಣ ಅಂದಾಜು ಸಹ ನನ್ಗೆ ಇರ್ಲಿಲ್ಲ. ನಾನು ಕೆಟ್ಟ ಹುಡುಗಿ ಅಲ್ಲ ಅಕ್ಕ, ನನ್ನನ್ನ ತಪ್ಪು ತಿಳಿಬೇಡಿ ಅಂತ ಸೌಜನ್ಯ ರಾಗ ಎಳೆದ್ರೆ ಒಮ್ಮೆ ನಿರಂಜನ್ ಕಡೆ ನೋಡೋ ನಿವೇದನ ಬಳಿಕ ಸೌಜನ್ಯಾಳ ಬೆನ್ನನ್ನ ಸವರ್ತಾ, ಹೀಗೆಲ್ಲ ಅಳಬೇಡ ಸೌಜನ್ಯ, ನಾವು ನಿನ್ ಬಗ್ಗೆ ತಪ್ಪು ತಿಳಿಲಿಲ್ಲಮ್ಮ. ಕೆಲವು ದುಷ್ಟರು ನಿನ್ನಂತ ಮುಗ್ಧ ಹೆಣ್ಣು ಮಕ್ಕಳ ಮುಗ್ಧತೆ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಯೋಚಿಸ್ತಾ ಇದ್ವು ಅಷ್ಟೇ. ನೀನು ಇಷ್ಟೆಲ್ಲ ಅಳ್ಬೇಡ, ಸ್ವಲ್ಪ ಸಮಾಧಾನ ಆಗು ಅಂತ ಹೇಳಿದ್ರೆ ಅವಳಿಗೆ ನೀರ್ ಕುಡಿಯೋಕೆ ಕೊಡ್ತಾನೆ ನಿರಂಜನ್. ಅವನು ಕೊಟ್ಟ ನೀರಿನ ಲೋಟವನ್ನ ಪಡೆದು ಪೂರ್ತಿ ನೀರನ್ನ ಕುಡಿದ ಸೌಜನ್ಯ ನಿರಂಜನ್ಗೂ ಕೈ ಮುಗೀತಾ, ಸರ್ ಸರಿಯಾದ ಸಮಯಕ್ಕೆ ನೀವು ಬಾರ್ದೆ ಹೋಗಿದ್ರೆ ಇವತ್ತು ನನ್ನ ಮಾನದ ಜೊತೆಗೆ ಪ್ರಾಣವೂ ಸಹ ಹೋಗ್ಬಿಡ್ತಾ ಇತ್ತು. ನಿಮ್ ಉಪಕಾರವನ್ನ ನಾನು ಈ ಜನ್ಮದಲ್ಲಿ ಮರೆಯೋದಿಲ್ಲ ಸರ್, ನೀವು ನನ್ನ ಪಾಲಿನ ದೇವ್ರು ಅಂತ ನಿರಂಜನ್ನ ಕಾಲಿಗೆ ಬೀಳ್ತಾಳೆ ಸೌಜನ್ಯ. ಒಡನೆ ಅವಳನ್ನ ಮೇಲೆತ್ತೋ ನಿರಂಜನ್, ಈ ರೀತಿ ಎಲ್ಲ ಮಾಡ್ಬೇಡ ಸೌಜನ್ಯ, ನೀನು ಹೇಳುವಂತೆ ನಾನೇನು ದೇವ್ರಲ್ಲ, ನಾನು ಸಹ ಒಬ್ಬ ಸಾಮಾನ್ಯ ಮನುಷ್ಯನೇ. ಮನುಷ್ಯ ಅಂದ್ಮೇಲೆ ಕಷ್ಟದಲ್ಲಿರೋ ಮತ್ತೊಬ್ರಿಗೆ ನೆರವಾಗ್ಬೇಕು. ನೀನು ಅಂತಾನೆ ಅಲ್ಲ, ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ನಾನು ಇದೇ ರೀತಿ ಸಹಾಯ ಮಾಡ್ತಾ ಇದ್ದೆ. ಆದ್ರೂ ಹೆಣ್ಮಕ್ಳು ನೀವು ನಿಮ್ ನಿಮ್ ಜಾಗ್ರತೆಯಲ್ಲಿ ಇರ್ಬೇಕು ಅಲ್ವಾ? ನಿನಗೆ ಮೊದ್ಲೇ ನಾನೊಮ್ಮೆ ಎಚ್ಚರಿಕೆ ಕೊಟ್ಟಿದ್ದೆ, ಬಳಿಕ ನಿನ್ನ ಗೆಳತಿಯರು, ಆಮೇಲೆ ನಿವೇದನಾ ಮೇಡಮ್ ಎಲ್ಲರೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೂ ನೀನು ಈ ರೀತಿ ಮುಂದುವರೆದಿದ್ದು ತಪ್ಪು ಸೌಜನ್ಯ ಅಂತ ಹೇಳ್ತಾನೆ ನಿರಂಜನ್. ಆಗ ಸೌಜನ್ಯ, ನಾನು ಮಾಡಿದ್ದು ತಪ್ಪೆ ಒಪ್ಕೋತೀನಿ ಸರ್, ಆದ್ರೆ ನಾನು ಬೇರೆ ರೀತಿಯಲ್ಲೆಲ್ಲ ಮುಂದುವರಿದಿಲ್ಲ. ಪ್ರೀತಿ ಮಾಯೆ ಅನ್ನೋ ಮಾತನ್ನ ಕೇಳಿದ್ದೆ, ಆದ್ರೆ ಇಂದು ಆ ಮಾಯೆ ನನ್ನ ಅನುಭವಕ್ಕೂ ಬಂತು ಸರ್. ಪ್ರೀತಿ ಅನ್ನೋ ಮಾಯೆ ಇಷ್ಟು ಅಪಾಯಕಾರಿ ಅಂತ ತಿಳಿದಿರ್ಲಿಲ್ಲ ನನಗೆ. ಅವನ ಅಂಧವಾದ ಮುಖ, ಬಣ್ಣ ಬಣ್ಣದ ಮಾತುಗಳಿಗೆ, ನಯವಾದ ನಾಟಕಕ್ಕೆ ನಾನು ಬೆರಗಾಗಿ ಹೋಗಿದ್ದೆ. ಅದಕ್ಕೆ ನೀವೆಲ್ಲ ಬುದ್ಧಿವಾದ ಹೇಳಿದ ನಂತರವೂ ಅವನ ಪ್ರೀತಿಯ ಜಾಲದಿಂದ ಹೊರಬರೋಕೆ ನನ್ನಿಂದ ಆಗ್ಲಿಲ್ಲ ಸರ್. ಅದಕ್ಕೆ ನೀವೆಲ್ಲ ಬುದ್ಧಿ ಹೇಳುವಾಗ ನಿಮ್ಮ ಮಾತಿಗೆ ಒಪ್ಪಿಗೆ ಹೇಳೋ ಮನಸ್ಸು ಅವನ ಒಂದು ಕರೆಗೆ ನಯವಾದ ಮಾತುಗಳಿಗೆ ಮತ್ತೆ ಶರಣಾಗಿ ನಿಮ್ಮೆಲ್ರ ಬುದ್ಧಿವಾದವನ್ನ ಧಿಕ್ಕರಿಸಿ ಮತ್ತೆ ಅವನೆಡೆಗೆ ವಾಲಿ ಬಿಡ್ತು. ಬುದ್ಧಿ ಬಂದಾಗಿಂದ ಇಲ್ಲಿವರೆಗೂ ಹೇ ಹೋಗೆ ಬಾರೆ, ಕೆಲ್ಸ ಮಾಡೆ ಬಿಡೆ, ಬರೀ ಈ ರೀತಿಯ ಮಾತುಗಳನ್ನ ಕೇಳ್ತಾ ಬೇರೆಯವರ ದರ್ಪವನ್ನ ಸಹಿಸ್ತಾ ಬಂದ ಬಡ ರೈತನ ಮಗಳು ನಾನು. ನಾವು ಬಡೂರು ಅಂತಾನೋ ಅಥವಾ ಹಳ್ಳಿ ಜನ ಅಂತಾನೋ ಏನೋ, ಒಟ್ನಲ್ಲಿ ಎಲ್ರೂ ನನ್ನನ್ನ ಏಕವಚನದಲ್ಲಿ ಮತ್ತು ದರ್ಪದಲ್ಲೇ ಮಾತಾಡ್ಸಿದ್ದು ಸರ್. ಇಲ್ಲಿಗೆ ಬಂದ ನಂತರ ನಾನು ಕಂಡ ನಾಲ್ಕು ಅಪರೂಪದ ವ್ಯಕ್ತಿಗಳು ಅಂದ್ರೆ ಅದು ನೀವು, ನಿವೇದನಕ್ಕ, ಸೌರಭ್ ಸರ್ ಮತ್ತೆ ಮನಸ್ವಿ. ನಿವೇದನಕ್ಕ ನನ್ನ ಬಗ್ಗೆ, ನನ್ನ ಜವಾಬ್ದಾರಿಗಳ ಬಗ್ಗೆ ಮತ್ತೆ ನನ್ನ ಮನೆಯ ಪರಿಸ್ಥಿತಿ ಬಗ್ಗೆ ತಿಳಿದಾಗಿನಿಂದ ನನ್ನನ್ನ ಅವರ ಸ್ವಂತ ತಂಗಿ ಹಾಗೆ ನೋಡ್ತಾರೆ. ನಮ್ಮ ಬಡತನ ಕಂಡು ಕೀಳಾಗಿ ನೋಡೋ ಜನರ ನಡುವೆ ನಿವೇದನ ಅಕ್ಕ ತೋರೋ ಆತ್ಮೀಯತೆ ಮತ್ತೆ ಕಾಳಜಿ ಬಹಳ ವಿಭಿನ್ನ ಅನ್ನಿಸಿದ್ದೇ ಆಗ ನನಗೆ. ಮತ್ತೆ ಸೌರಭ್ ಸರ್ ಕೂಡ ಹಾಗೇನೆ. ತನ್ನ ಗೆಳತಿಯರೆಲ್ಲ ನಮ್ಮ ಬಗ್ಗೆ ಅಂದ್ರೆ ನಮ್ಮ ಮನೆ ಸ್ಥಿತಿಗತಿಗಳ ಬಗ್ಗೆ ಹೇಳಿದ ನಂತರವೂ ನಮ್ಮನ್ನ ಗೆಳೆಯರ ಹಾಗೆ ನೋಡ್ತಾರೆ, ರೇಗಿಸಿ ಮಾತಾಡ್ತಾರೆ. ನಂತರ ನೀವು, ನಿಮ್ಮನ್ನ ಮೊದಲು ನೋಡಿದಾಗ ನಿಮ್ಮ ಮುಖದ ಮೇಲಿನ ಗಂಭೀರತೆಗೆ ನಾನು ಹೆದರಿದ್ದು ನಿಜ ಸರ್. ಹಾಗೆಯೇ ನೀವು ಹಳ್ಳಿಯಿಂದ ಸಿಟಿಗೆ ಕೆಲಸಕ್ಕೆ ಬರೋ ಹೆಣ್ಮಕ್ಳ ಬಗ್ಗೆ ಹೇಳಿದಾಗ ನಿಮ್ಮ ಮೇಲೆ ಕೋಪ ಬಂದಿತ್ತು ನನಗೆ. ಯಾರೋ ಒಬ್ರು ಇಬ್ರು ಅಡ್ಡದಾರಿ ಹಿಡಿದ್ ಮಾತ್ರಕ್ಕೆ ಎಲ್ರೂ ಹಾಗೆ ಮಾಡ್ತಾರಾ, ಇವರೇನು ಹೀಗೆಲ್ಲ ಹೇಳ್ಬಿಟ್ರು ಅಂತ ಕೋಪ ಮಾಡ್ಕೊಂಡಿದ್ದೆ. ಆದ್ರೆ ನೀವು ಯಾಕೆ ಇಷ್ಟು ಶಿಸ್ತಿನಿಂದ ಇದ್ದೀರಾ ಅನ್ನೋದನ್ನ ತಿಳಿ ಹೇಳಿದಾಗ ನನಗೆ ನಿಮ್ಮ ಮೇಲೆ ಅಭಿಪ್ರಾಯ ಬದಲಾಯ್ತು, ನಿಮ್ಮ ಮೇಲಿನ ಗೌರವ ಹೆಚ್ಚಾಯ್ತು ಸರ್. ಇನ್ನು ಇಂದಿನಿಂದ ನಿಮ್ಮ ಸ್ಥಾನ ನನ್ನ ಮನಸ್ಸಲ್ಲಿ ಭದ್ರವಾಗಿ ಬೇರೂರಿ ಬಿಡುತ್ತೆ. ಇನ್ನು ಕೊನೆಯದಾಗಿ ಮನಸ್ವಿ, ಅವನ ನಯವಾದ ಮಾತಿಗೆ ನಾನು ಮೊದಲು ಆಕರ್ಷಿಸಲ್ಪಟ್ಟಿದ್ದು ಸತ್ಯ. ನಂತರ ಅವನ ಅಂಧವಾದ ಮುಖಕ್ಕೂ ನಾನು ಮಾರು ಹೋದೆ. ಎಲ್ಲರಿಂದ ಹೋಗೆ ಬಾರೆ ಅಂತ ಕರೆಸ್ಕೊಳ್ತಾ ಇದ್ದ ನನ್ನನ್ನ ಅವನು ಪುಟ್ಟ, ಮುದ್ದು, ಕಂದ, ಚಿನ್ನು ಅಂತೆಲ್ಲ ಮಾತಾಡ್ಸೋವಾಗ ನನಗೆ ಅರಿವಿಲ್ಲದೆ ನನ್ನ ಮನಸ್ಸು ಅವನಿಗೆ ಸೋಲ್ತಾ ಇತ್ತು. ಹಾಗೆ ಬೆಳಿಗ್ಗೆ ಎದ್ ಕೂಡ್ಲೆ ಗುಡ್ ಮಾರ್ನಿಂಗ್ ಹೇಳೋದ್ರಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ ಅವನು ಮೆಸೇಜ್ಗಳ ಮೂಲಕ, ಕಾಲ್ಗಳ ಮೂಲಕ ತೋರ್ತಾ ಇದ್ದ ನಕಲಿ ಕಾಳಜಿಗೆ ನಾನು ಸೋಲ್ತಾನೆ ಬಂದೆ. ಅದಕ್ಕೆ ಏನೋ ಅವನ ನಾಟಕವನ್ನ ನಾನು ಅರಿಲಿಲ್ಲ ಸರ್. ಇವತ್ತು ಸಹ ಅವನು ತನ್ನ ಬರ್ಡೇ ಅಂತ ಹೇಳಿದಾಗ ನನ್ನ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕು ಅಂದಾಗ ಬಹುಶಃ ಯಾವ್ದಾದ್ರೂ ಹೋಟೆಲ್ನಲ್ಲಿ ಅಥವಾ ರೆಸ್ಟೋರೆಂಟ್ನಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡಬಹುದು ಅನ್ಕೊಂಡೇ ಹೋಗಿದ್ದು ನಾನು. ಒಂದ್ ವೇಳೆ ಅವನು ಮೊದಲೇ ಅವನ ಮನೆಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ನನ್ನ ಹೆತ್ತ ತಾಯಿ ಮೇಲೆ ಆಣೆ ಹಾಕಿ ಹೇಳ್ತೀನಿ, ಖಂಡಿತವಾಗಿಯೂ ಅವನ ಜೊತೆಗೆ ನಾನು ಒಬ್ಳೆ ಹೋಗ್ತಾ ಇರ್ಲಿಲ್ಲ.
ಪ್ರೀತಿ ಅನ್ನೋ ಹೆಸರಿನಲ್ಲಿ ನಾನು ಅವನ ಮೇಲೆ ಆಕರ್ಷಣೆ ಬೆಳೆಸ್ಕೊಂಡಿದ್ದು ಎಷ್ಟು ಸತ್ಯವೋ, ಮದುವೆಗೆ ಮುನ್ನ ನನ್ನ ತನವನ್ನ ನಾನು ಬೇರೆ ಯಾರಿಗೂ ಬಿಟ್ಕೊಡೋದಿಲ್ಲ, ದೈಹಿಕವಾಗಿ ಮುಂದುವರಿಯೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆ ವಿಷಯದಲ್ಲಿ ಮಾತ್ರ ನಾನು ದೃಢವಾಗಿಯೇ ಇದ್ದೆ. ಅವನನ್ನ ಭೇಟಿ ಮಾಡೋಕೆ ಒಪ್ಪಿಗೆ ಕೊಟ್ಟಾಗ ಸಹ ಒಂದ್ ವೇಳೆ ಅವನು ನನಗೆ ಪ್ರೇಮ ನಿವೇದನೆ ಮಾಡಬಹುದು, ಆಗ ಅವನ ನಿವೇದನೆಯನ್ನ ಒಪ್ಕೊಂಡು ಆದಷ್ಟು ಬೇಗ ಮನೇಲಿ ಹೆಣ್ಕೇಡು, ನನ್ನ ತಂಗಿ ಮದ್ವೆ ಆದ ನಂತರ ನಾವು ಸಹ ಮದ್ವೆ ಆಗೋಣ ಅನ್ಬೇಕು ಅಂತೆಲ್ಲ ಯೋಚನೆ ಮಾಡಿದ್ದೆ. ಆದ್ರೆ ಯಾವಾಗ ಅವನು ನನ್ನನ್ನ ತನ್ನ ಮನೆ ಕರ್ಕೊಂಡು ಹೋಗೋ ಮಾತಾಡಿದ್ನೋ ಆಗ್ಲೇ ನನಗೆ ಸಣ್ಣದಾಗಿ ಅಂಜಿಕೆ ಶುರುವಾಗಿತ್ತು. ಆದ್ರೂ ಅವನಿಗೆ ಶುಭಾಶಯ ತಿಳಿಸಿ ಅಲ್ಲಿಂದ ಹೊರಡೋ ಅವಸರ ತೋರಿಸ್ದೆ. ಆದ್ರೆ ಅಷ್ಟು ಸುಲಭವಾಗಿ ಒಪ್ಪದ ಮನಸ್ವಿ ಮೊದ್ಲು ನಯವಾಗಿ ಮಾತಾಡ್ದನಾದ್ರೂ ಬಳಿಕ ನನ್ ಜೊತೆಗೆ ಒರಟಾಗಿ ಮಾತಾಡೋಕೆ ಆರಂಭಿಸಿದ್ದ. ಆ ಕೂಡ್ಲೆ ನನಗೆ ಅಪಾಯದ ವಾಸನೆ ಸಿಕ್ಕಿಬಿಟ್ಟಿತ್ತು. ತಕ್ಷಣ ಅಲ್ಲಿಂದ ಹೊರಡ್ಬೇಕು ಅನ್ಕೊಂಡ್ರು ಅವನು ಜ್ಯೂಸ್ನೊಂದಿಗೆ ಮಿಕ್ಸ್ ಮಾಡ್ಕೊಟ್ಟಿದ್ದ ಯಾವುದೋ ಔಷಧಿಯ ಪ್ರಭಾವದಿಂದ ನನಗೆ ತಪ್ಪಿಸ್ಕೊಳ್ಳೋಕೆ ಆಗ್ಲಿಲ್ಲ. ಆದ್ರೆ ಸರಿಯಾದ ಸಮಯಕ್ಕೆ ನಿರಂಜನ್ ಸರ್ ಬಂದು ನನ್ನ ಕಾಪಾಡಿದ್ರು. ಒಂದ್ ವೇಳೆ ಇವತ್ತು ನಿರಂಜನ್ ಸರ್ ಬಾರ್ದೆ ಹೋಗಿದ್ರೆ, ಮನಸ್ವಿ ಅನ್ನೋ ಮೃಗಕ್ಕೆ ನನ್ನ ದೇಹ ಆಹಾರವಾಗಿ ಹೋಗಿದ್ರೆ ಖಂಡಿತವಾಗಿಯೂ ನಾನು ಬದುಕ್ತಾ ಇರ್ಲಿಲ್ಲ. ನಿಮ್ಮೆಲ್ಲರ ಬುದ್ಧಿ ಮಾತನ್ನ ಧಿಕ್ಕರಿಸಿ ಹೋಗಿದ್ದಕ್ಕೆ ತಕ್ಕ ಶಾಸ್ತಿಯೇ ಆಯ್ತು ನನಗೆ. ಅಷ್ಟೇ ಅಲ್ಲ, ನನ್ನನ್ನೇ ನಂಬ್ಕೊಂಡು ನನ್ನ ಮಾತನ್ನ ನೆಚ್ಕೊಂಡು ಮನೆಯಲ್ಲಿ ನನ್ನ ತಂಗಿಯ ಮದ್ವೆ ತಯಾರಿ ನಡೀತಾ ಇದ್ರೆ ನಾನು ಈ ರೀತಿ ಎಡವಟ್ಟನ್ನ ಮಾಡ್ಕೊಳ್ಳೋಕೆ ಹೊಟ್ಟಿದ್ದೀನಲ್ಲ ಎಂದು ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಾ ಇದೆ, ನಾಚಿಕೆ ಆಗ್ತಾ ಇದೆ, ಕೋಪ ಬರ್ತಿದೆ. ಈಗ ಗೊತ್ತಾಯ್ತು, ಪೋಷಕರು ತಮ್ಮ ಹೆಣ್ಮಕ್ಳನ್ನ ಮನೆಯಿಂದ ಹೊರಗಡೆ ಕಳ್ಸೋವಾಗ ನೂರಾರು ಬಾರಿ ಹುಷಾರು ಮಗ್ಳೆ, ಜೋಪಾನ ಮಗ್ಳೆ ಅಂತ ಯಾಕೆ ಹೇಳ್ತಾರೆ ಅಂತ. ನಾನು ಇದುವರೆಗೂ ಎಂದಿಗೂ ಯಾವತ್ತೂ ಪ್ರೀತಿ ಪ್ರೇಮ ಅನ್ನೋ ಗೋಜಿಗೆಲ್ಲ ಹೋದವಳೇ ಅಲ್ಲ. ಆದ್ರೆ ಇವನ್ ವಿಷಯದಲ್ಲಿ ಏನಾಯ್ತು ಅಂತ ನನಗೂ ಸರಿಯಾಗಿ ತಿಳಿಲಿಲ್ಲ. ಒಟ್ನಲ್ಲಿ ಅವನೆಡೆಗೆ ನಾನು ಆಕರ್ಷಿತಳಾಗಿ ಬಿಟ್ಟೆ. ಅವನು ಬಿಡಿಸಿದ ಅದು ಒಂದು ಚಿತ್ರವನ್ನ ನೋಡಿ ನಾನು ಮರುಳಾಗಿ ಹೋದೆ. ಆದ್ರೆ ಅದೇ ಚಿತ್ರದಲ್ಲಿ ಅವನು ಅವನ ಗುಣ ಮತ್ತೆ ನನ್ನಂತಹ ಎಷ್ಟೋ ಪೆದ್ದು ಹೆಣ್ಮಕ್ಳ ಜೀವನವನ್ನ ಚೆನ್ನಾಗಿ ವಿವರಿಸಿದ್ದ. ಅದನ್ನ ಅರ್ಥಕೊಳ್ಳುವಲ್ಲಿ ನಾನೇ ಎಡವಿದ್ದು. ಅದರಲ್ಲಿದ್ದ ಯಾವುದೋ ಪಕ್ಷಿಯನ್ನ ನೋಡಿ ಮರುಗಿದ ನಾನೇ ಅವನ ಪ್ರೀತಿ ಪ್ರೇಮ ಅನ್ನೋ ನಾಟಕದ ಬಂಗಾರದ ಪಂಜರದೊಳಗಡೆ ಬಂದಿಯಾಗ ಹೊರಟಿದ್ದೆ. ಆ ವಿಷಯಕ್ಕೆ ಈಗ್ಲೂ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರ್ತಾ ಇದೆ. ಅಕಸ್ಮಾತ್ ಇವತ್ತು ನಿರಂಜನ್ ಸರ್ ಅಲ್ಲಿಗೆ ಬಾರದೆ ಹೋಗಿದ್ರೆ, ನನ್ನನ್ನ ಕಾಪಾಡದೆ ಹೋಗಿದ್ರೆ ನಾನು ಏನಾಗ್ತಾ ಇದ್ದೆ ಅಂತ ನೆನೆದ್ರು ನನಗೆ ಮೈ ನಡುಗ್ತಿದೆ ಅಂತ ಮತ್ತೆ ಮತ್ತೆ ಅಳ್ತಾಳೆ ಸೌಜನ್ಯ.
ಆಗ ಸೌಜನ್ಯ, ಅತ್ತಿದ್ದು ಸಾಕ್ ಮಾಡು, ಎಷ್ಟು ಅಂತ ಅಳೋದು ನೀನು? ಈಗ ಯಾವ ಅಪಾಯವೂ ಆಗಿಲ್ಲ ಅಲ್ವಾ? ಸರಿಯಾದ ಸಮಯಕ್ಕೆ ನಿರಂಜನ್ ಸರ್ ಬಂದು ನಿನ್ನನ್ನ ಕಾಪಾಡಿದ್ದಾರೆ. ಈ ವಿಷಯದಲ್ಲಿ ನೀನು ನಿರಂಜನ್ ಸರ್ ಮತ್ತೆ ದೇವರಿಗೆ ಧನ್ಯವಾದಗಳನ್ನ ಹೇಳು ಸಾಕು. ಹಾಗೆಯೇ ಇದೇ ವಿಷಯಕ್ಕೆ ನೀನು ಹೆದರ್ಕೋಬೇಡ. ಯಾಕೆ ಅಂದ್ರೆ ನಿನ್ ವಯಸ್ಸೇ ಆಗಿದೆ. ಚಂಚಲತೆ ಅನ್ನೋದು ಈ ವಯಸ್ಸಿನಲ್ಲಿ ಸರ್ವೇ ಸಾಧಾರಣ ಬಿಡು. ಈ ವಯಸ್ಸಿನಲ್ಲಿ ಪ್ರಪಂಚವೆಲ್ಲ ಸುಂದರ ಅನ್ಸುತ್ತೆ. ನಮ್ ಜೊತೆಗೆ ಕಟುವಾಗಿ ಮಾತಾಡೋರು ಕೆಟ್ಟವರು ಅನ್ನಿಸ್ತಂತೆ, ನಯವಾಗಿ ಮಾತಾಡೋರು ಬಹಳ ಒಳ್ಳೆಯವರು ಅನ್ನಿಸ್ತಾ ಅವರು ನಮ್ಗೆ ಆಪ್ತರಾಗ್ತಾ ಹೋದಂತೆ ಅವರೆಡೆಗೆ ನಾವು ಆಕರ್ಷಿತರಾಗೋದು ಸಹಜನೇ. ಆದ್ರೆ ನಿನ್ನ ಅದೃಷ್ಟಕ್ಕೆ ಯಾವ ಅಪಾಯವೂ ಆಗ್ಲಿಲ್ಲ. ನೀನು ಸುರಕ್ಷಿತವಾಗಿದೀಯಾ ಅಲ್ವಾ? ಅದೇ ದೊಡ್ಡ ವಿಷಯ. ಇನ್ನು ಇದೇ ವಿಷಯವನ್ನ ಇಟ್ಕೊಂಡು ಕೊರ್ಗೋದನ್ನ ನಿಲ್ಲಿಸ್ಬಿಡು. ಹಾಗೆ ಆ ಘಟನೆಯಿಂದ ಹೊರಗ್ ಬರೋ ಪ್ರಯತ್ನ ಮಾಡು. ಮತ್ತೆ ಹಳೆಯ ಸೌಜನ್ಯ ಆಗಿ ನಿನ್ನ ಕೆಲ್ಸದ ಕಡೆಗೆ ಗಮನ ಕೊಡು. ಹೆತ್ತವರ ಮತ್ತೆ ಒಡ ಹುಟ್ಟಿದವ್ರ ಕಡೆಗೆ ಗಮನ ಕೊಡು. ಜವಾಬ್ದಾರಿಗಳ ಕಡೆ ಮುಖ ಮಾಡು. ಹಾಗೆ ಊರಲ್ಲಿ ನಿನ್ ತಂಗಿ ಮದ್ವೆ ತಯಾರಿ ನಡೀತಿದೆ ಅಲ್ವಾ? ಮುಂದಿನ ವಾರ ನಿನ್ನ ತಂಗಿಯ ಎಂಗೇಜ್ಮೆಂಟ್ ಇದೆ ಅಂತ ನಿನ್ನ ತಂದೆ ಹೇಳ್ತಾ ಇದ್ರು. ಒಂದ್ ಕೆಲ್ಸ ಮಾಡು, ನಿರಂಜನ್ ಸರ್ ಹತ್ರ ಒಂದೆರಡು ದಿನ ರಜೆ ಕೇಳಿ ಊರಿಗೆ ಹೋಗು. ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ನೆಮ್ಮದಿಯಿಂದ ವಾಪಸ್ ಬಾ. ಅಷ್ಟೊತ್ತಿಗೆ ನೀನು ಸಹ ನಿನ್ನ ನೋವನ್ನ ಮರ್ತಿರ್ತೀಯ. ಮರಳಿ ಬಂದ ನಂತರ ಮನಸ್ವಿ ಅನ್ನೋ ಕರಾಳ ಅಧ್ಯಾಯವನ್ನ ಮತ್ತೆಂದು ತೆರೆಯೋ ತಪ್ಪು ಮಾಡದೆ ಒಳ್ಳೆ ರೀತಿಯಲ್ಲಿ ಜೀವನ ನಡ್ಸ್ಕೊಂಡು ಹೋಗು ಸಾಕು. ತಪ್ಪು ಮಾಡದ ಮನುಷ್ಯ ಯಾರು ಇಲ್ಲ ಸೌಜನ್ಯ. ಪ್ರತಿಯೊಬ್ರು ಒಂದಲ್ಲ ಒಂದ್ ರೀತಿಲಿ ತಪ್ಪು ಮಾಡಿರ್ತಾರೆ. ಆದ್ರೆ ಆ ತಪ್ಪನ್ನ ತಿದ್ಕೊಂಡು ಜೀವನ ಮಾಡ್ತಾರಲ್ವಾ, ಅವರು ನಿಜವಾದ ಅರ್ಥದಲ್ಲಿ ಮನುಷ್ಯರು ಅನ್ನಿಸ್ಕೊಳ್ತಾರೆ. ನೀನು ಕೂಡ ನಿನ್ ತಪ್ಪನ್ನ ಅರ್ಥ ಮಾಡ್ಕೊಂಡು ಆ ತಪ್ಪನ್ನ ಮತ್ತೆಂದು ಪುನರಾವರ್ತಿಸದೆ ಉತ್ತಮ ಮನುಷ್ಯ ಅನ್ನಿಸ್ಕೊಳ್ಬೇಕು. ಅರ್ಥ ಆಯ್ತಾ? ಇಂದು ನಡೆದ ಘಟನೆಯನ್ನ ಈಗ್ಲೇ ಮರೆತ್ಬಿಡು. ನಾವೀಗ ಮನೆಗ್ ಹೋಗೋಣ. ನಿನ್ನ ಗೆಳತಿಯರ ಬಳಿಯೂ ನೀನು ಏನು ಹೇಳ್ಬೇಡ. ನಾನೇ ಸ್ವಲ್ಪ ದಿನಸಿ ವಸ್ತುಗಳನ್ನ ತರಬೇಕಿತ್ತು. ಹಾಗೆ ಸೂಪರ್ ಮಾರ್ಕೆಟ್ಗೆ ಹೋಗುವಾಗ ಸೌಜನ್ಯಾಳನ್ನ ಕಂಡೆ. ಅವಳನ್ನ ಆಸ್ಪತ್ರೆಗೆ ತೋರಿಸಿ ಇಬ್ರು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರೋ ಹೊತ್ತಿಗೆ ತಡ ಆಯ್ತು ಅಂತ ಸುಳ್ಳು ಹೇಳ್ತೀನಿ. ನೀನು ಸಹ ಅದೇ ಸುಳ್ಳನ್ನ ಮುಂದುವರ್ಸು ಸಾಕು. ಈ ವಿಷಯ ನಮ್ಮ ಮೂವರಲ್ಲೇ ಇರ್ಲಿ, ಬೇರೆ ಯಾರಿಗೂ ತಿಳಿಯೋದು ಬೇಡ. ನಿನ್ನ ಗೆಳತಿಯರ್ಗೂ ಸಹ ಹೇಳ್ಬೇಡ. ಒಂದ್ ವೇಳೆ ಅವರು ಅವರ ಮನೆಯವ್ರ ಹತ್ರ ಹೇಳಿ ಅದು ನಿನ್ನ ಊರಿಗೆಲ್ಲ ತಿಳಿಯೋದು ಬೇಡ. ನೀನು ತಪ್ಪು ಮಾಡಿಲ್ದೆ ಹೋದ್ರೂ, ಯಾವ ಅನಾಹುತ ನಡೀದೆ ಹೋದ್ರೂ ಸುಮ್ನೆ ಅದೊಂದು ಕಪ್ಪು ಚುಕ್ಕೆಯಾಗಿ ಉಳಿದ್ಬಿಡುತ್ತೆ ಅನ್ನೋ ಸಲಹೆ ಕೊಡ್ತಾಳೆ ನಿವೇದನ.
ಅವಳ ಮಾತಿಗೆ ಸರಿ ಅಂತ ತಲೆ ಆಡಿಸಿದ ಸೌಜನ್ಯ, ಸರ್ ಹಾಗಾದ್ರೆ ನಾನು ಒಂದ್ ವಾರ ರಜೆ ಮಾಡಿ ನಾನು ಊರಿಗೆ ಹೋಗ್ಲಾ ಎಂದು ನಿರಂಜನ್ನ ಕೇಳಿದ್ರೆ, ಸಾಧ್ಯ ಇಲ್ಲ ಸೌಜನ್ಯ, ನಾಳೆ ನಾವಿಬ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ ಬರೋಣ, ಆ ಮನಸ್ವಿಯ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಅವನಿಗೆ ಶಿಕ್ಷೆ ಕೊಡ್ಸೋಣ ಎಂದು ಗಡಸಾಗಿ ಹೇಳ್ತಾನೆ ನಿರಂಜನ್. ಆದ್ರೆ ಪೊಲೀಸ್ ಅನ್ನೋ ಹೆಸರನ್ನ ಕೇಳಿದ ಕೂಡ್ಲೆ ಅಡ್ಡಡ್ಡ ತಲೆ ಆಡ್ಸೋ ಸೌಜನ್ಯ, ನಾನು ಪೊಲೀಸ್ ಸ್ಟೇಷನ್ಗೆಲ್ಲ ಬರೋದಿಲ್ಲ ಸರ್, ನೀವು ನನ್ನನ್ನ ಕಾಪಾಡಿದ್ದಕ್ಕೆ ತುಂಬಾ thanks, ಹಾಗಂತ ನೀವು ಹೇಳಿದ್ದನ್ನೆಲ್ಲ ನಾನು ಕೇಳೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಪೊಲೀಸ್ ಸ್ಟೇಷನ್ಗೆ ಬರೋದಿಲ್ಲ ಅಂತ ಹೇಳ್ತಾಳೆ. ಕತೆ ಮುಂದುವರಿಯುತ್ತೆ. ಮತ್ತೆ ಎಲ್ರೂ ಕೇಳ್ತಿದ್ದೀರಾ ಸೌಜನ್ಯ ಸೌರಭ್ನ ಒಂದ್ ಮಾಡಿ, ನಿವೇದನ ನಿರಂಜನ್ನ ಒಂದ್ ಮಾಡಿ ಅಂತ. ಯಾಕೆ ಹುಡುಗಿಗಿಂತ ಹುಡುಗಂಗೆ ವಯಸ್ಸು ಕಡಿಮೆ ಇರಬಾರ್ದಾ? ಹುಡುಗಿಗೆ ಜಾಸ್ತಿ ವಯಸ್ಸಾದ್ರೆ ಏನಾಗುತ್ತೆ? ಕತೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಮುಂದೆ ಏನೇನಾಗುತ್ತೆ ಅಂತ ನೀವೇ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.